ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿ ನಾಯಕರನ್ನ ಸಂಸತ್ ಮಾದರಿ ಚುನಾವಣೆ ನಡೆಸುವ ಮೂಲಕ ಆಯ್ಕೆ ಮಾಡಲಾಯಿತು. ಶಾಲೆಯ ಸಭಾಂಗಣದಲ್ಲಿ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಚುನಾವಣೆಯ ಪರಿಕಲ್ಪನೆಯನ್ನ ಅರ್ಥೈಸುವ ನಿಟ್ಟಿನಲ್ಲಿ ಶಾಲಾ ಹಿರಿಯ ಮುಖ್ಯ ಶಿಕ್ಷಕಿ ಎಚ್ ಆರ್ ಪ್ರೇಮಕುಮಾರಿ ಅವರ ನೇತೃತ್ವದಲ್ಲಿ ಸಂಸತ್ತು ಚುನಾವಣೆಯ ಮೂಲಕ ಶಾಲಾ ನಾಯಕರನ್ನ ಆಯ್ಕೆ ಮಾಡಲಾಯಿತು. ಚುನಾವಣೆಯ ಹಂತಗಳಾದ ನಾಮಪತ್ರ ಸಲ್ಲಿಕೆ, ನಾಮಪತ್ರ ಹಿಂಪಡೆಯುವಿಕೆ, ಚುನಾವಣಾ ಮತಯಾಚನೆ, ಚುನಾವಣೆ ಮತ ಎಣಿಕೆ, ಫಲಿತಾಂಶ ಪ್ರಕಟಣೆ ಈ ಎಲ್ಲ ಕಾರ್ಯವನ್ನು ಅರ್ಥಪೂರ್ಣವಾಗಿ ಪಾಲಿಸುವ ಮೂಲಕ ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು.
ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಚೆಯ್ಯಂಡಾಣೆ, ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದು ಶಾಲಾ ಮಂತ್ರಿಮಂಡಲದ ರಚನೆ ಮಾಡಲಿಕ್ಕೆ ಹೊರಟಿದ್ದೀವಿ. ಅದೇ ರೀತಿಯಲ್ಲಿ ಈಗ ಶಾಲೆಯ ಮುಂಭಾಗದಲ್ಲಿ ಮಕ್ಕಳು ಎಲ್ಲರೂ ವೋಟ್ ಹಾಕಲಿಕ್ಕೆ ತಮ್ಮ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಈಗ ನಾವು ಅರೇಂಜ್ಮೆಂಟ್ಸ್ ಮಾಡಿದ್ದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇವರು ಶಾಲಾ ಮುಖ್ಯ ಶಿಕ್ಷಕರು, ಮತಗಟ್ಟೆ ಅ- ಅಧಿಕಾರಿಗಳು. ಅದೇ ರೀತಿಯಲ್ಲಿ ಪೂರ್ಣೇಶ್ ಬಿ ಟಿ ಒಂದನೇ ಮತಗಟ್ಟೆ ಅಧಿಕಾರಿ, ಜಯಪ್ರದ ಮೇಡಮ್ ಎರಡನೇ ಮತಗಟ್ಟೆ ಅಧಿಕಾರಿ, ಮೂರನೇ ಮತಗ ಮತಗಟ್ಟೆ ಅಧಿಕಾರಿ ಸತ್ಯ. ಅದೇ ರೀತಿ ನಾವು ವಿ ವಿ ಪ್ಯಾಟರ್ನನ್ನು ಉಪಯೋಗಿಸಿ ಹೊಸ ರೀತಿಯಲ್ಲಿ ನಾವು ಮತ ಚಲಾವಣೆ ಮಾಡಲಿಕ್ಕೆ ಹೊರಟಿದ್ದೇವೆ. ಮೊದಲನೇದಾಗಿ ನಾವು ನಿಂತಿರುವಂಥ ಕ್ಯಾಂಡಿಡೇಟ್ಗಳನ್ನ ಹೆಸರನ್ನು ಫೀಡ್ ಮಾಡಿ ಹಾಗೂ ಇಲ್ಲಿ ವೋಟ್ ಹಾಕಲಿಕ್ಕೆ ನಾವು ಯಾವ ರೀತಿ ಚುನಾವಣೆಯನ್ನು ಮಾಡ್ತೀವಿ ಸೀನಿಯರ್ಸು, ಅದೇ ರೀತಿಯಲ್ಲಿ ಚುನಾವಣೆ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದು ವಿ ವಿ ಪ್ಯಾಟರ್ನ್ ಮಿಷಿನು ಹಾಗೂ ಇಲ್ಲಿ ವೋಟ್ ಹಾಕುವಂಥ ಒಂದು ಮೊಬೈಲಲ್ಲೇ, ಎರಡು ಮೊಬೈಲಲ್ಲಿ ವೋಟ್ ಹಾಕುವಂಥ, ಒಂದರಲ್ಲಿ ಮಕ್ಕಳ ಹೆಸರಿದೆ, ಇನ್ನೊಂದರಲ್ಲಿ ವೋಟ್ ಹಾಕುವಂಥ ಮೊ
ಶಾಲೆಯ ಮುಖ್ಯ ಶಿಕ್ಷಕಿ ಎಚ್ ಆರ್ ಪ್ರೇಮಕುಮಾರಿ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರೆ, ಸಹ ಶಿಕ್ಷಕರಾದ ಬಿಟಿ ಪೂರ್ಣೇಶ್, ಜಯಪ್ರದ, ಅತಿಥಿ ಶಿಕ್ಷಕಿ ಸತ್ಯಮ್ಮ ಬಿಸಿ ಕ್ರಮವಾಗಿ ಒಂದನೇ, ಎರಡನೇ, ಮೂರನೇ ಮತಗಟ್ಟೆಯ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಶಾಲಾ ನಾಯಕನಾಗಿ ಬಬಿತ್, ಉಪನಾಯಕಿಯಾಗಿ ಪ್ರಣಮ್ಯ ಅಬ್ಬಿಗೇರಿ ಮತ್ತಿತರ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ಚೆಯ್ಯಂಡಾಣೆ ಶಾಲಾ ಮಂತ್ರಿಮಂಡಲ ರಚನೆ, ಪ್ರಮಾಣ ವಚನ ಸ್ವೀಕಾರ. ನೀವು ಹೇಳಂಗಿಲ್ಲ, ನಾನು ಹೇಳ್ತೀನಿ. ನೀವು ಹೀಗೆ ಹೇಳಬೇಕು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ
ನಮ್ಮ ಶಾಲೆಯಲ್ಲಿ ರಚನೆಯಾದ
ನಮ್ಮ ಶಾಲೆಯಲ್ಲಿ ರಚನೆಯಾದ
ಮಂತ್ರಿಮಂಡಲದಲ್ಲಿ
ಮಂತ್ರಿಮಂಡಲದಲ್ಲಿ
ಮಂತ್ರಿಗಳಾಗಿ ಆಯ್ಕೆಯಾದ ನಾವು
ಮಂತ್ರಿಗಳಾಗಿ ಆಯ್ಕೆಯಾದ ನಾವು
ಶಾಲೆಯ ನಿಯಮ ನಿಯಮದಂತೆ
ಶಾಲೆಯ ನಿಯಮದಂತೆ.
ಶಾಲಾ ಮಂತ್ರಿಗಳು.
ಈ ಸಂದರ್ಭ ಶಾಲೆಯ ಶಿಕ್ಷಕಿ ದಮಯಂತಿ, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.